ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ನಾನು ಇವತ್ತು ಇಂಡಿಯನ್ ಸ್ಟೈಲಲ್ಲಿ ಪಾಸ್ತಾ ಮಾಡ್ತಾಯಿದ್ದೀನಿ. ಇದನ್ನೇ ತುಂಬಾ ಚೆನ್ನಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ ತಿಂತೀವಲ್ವ, ಅದೇ ರುಚಿ ಇರುತ್ತೆ. ಮನೇಲಿ ಕೂಡ ಅದೇ ರೀತಿ ನಾವು ಮಾಡ್ಕೋಬೋದು. ನಾನು ಪಾಸ್ತಾ ಮಾಡೋದಕ್ಕೆ ಹೋಮ್ ಶೇಪ್ ಅಂತ ನಾನು ಪಾಸ್ತಾ ತಗೊಂಡಿದ್ದೀನಿ. ಈ ರೀತಿ ಐತೆ ನೋಡಿ, ಇದು ಹೋಮ್ ಶೇಪ್ ಅಂತ ಪಾಸ್ತಾ ತಗೊಂಡೆ. ಇದು ರೇಟ್ ಬಂದು ನಾನ್ನೂರು ಗ್ರಾಮ್ ಐತೆ. ರೇಟ್ ಬಂದು ನಲ್ವತ್ತೈದು ರೂಪಾಯಿ ಅಷ್ಟೇ, ಜಾಸ್ತಿ ಏನಾಗಲ್ಲ. ಒಂದು ಅರ್ಧ ತಗೊಂಡಿದ್ದೀನಿ, ಅಂದರೆ ಇನ್ನೂರು ಗ್ರಾಮಷ್ಟು ಪಾಸ್ತಾ ತಗೊಂಡಿದ್ದೀನಿ. ನನ್ನ ಮಕ್ಕಳು ಲಂಚ್ ಬಾಕ್ಸ್ಗೆ ಮಾಡೋದ್ರಿಂದ ಇಬ್ಬರಿಗೆ ಇನ್ನೂರು ಗ್ರಾಮ್ ಸಾಕಾಗುತ್ತೆ. ಇದನ್ನು ತೊಳ್ಕೊಂಡು ಇದು ಮುಳುಗೋಷ್ಟು ನೀರು ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಹೈ ಫ್ಲೇಮೇ ಇಟ್ಕೊಂಡಿದ್ದೀನಿ, ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿಲ್ಲ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಬೇಯಿಸ್ಕೊತೀನಿ. ಎಣ್ಣೆ ಹಾಕಿದ್ರೆ ಸ್ವಲ್ಪ ಬೇಗನೆ ಬೇಯುತ್ತೆ, ಬಿಡಿಬಿಡಿಯಾಗೂ ಇರುತ್ತೆ. ಉಪ್ಪು ಸ್ವಲ್ಪ ಹಾಕಿದ್ರೆ ಇವಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬೇಯೋದಕ್ಕೆ ಟೈಮು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ಅದು ಬೇಯೋಷ್ಟ್ರಲ್ಲಿ ನಾನು ತರಕಾರಿ ಕಟ್ ಮಾಡಿಕೊಂಡೆ. ಒಂದು ಗೆಡ್ಡೆ ಈರುಳ್ಳಿ, ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಒಂದು ನಾಲ್ಕರಿಂದ ಐದು ಬೀನ್ಸ್ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಕ್ಯಾರೆಟು, ಒಂದು ಟೊಮೊಟೊ. ಒಂದು ಹತ್ತು ನಿಮಿಷ ಆಯಿತು ತರಕಾರಿ ಕಟ್ ಮಾಡೋದಕ್ಕೆ, ಆದರೂ ಬೆಂದಿಲ್ಲ. ಇನ್ನೊಂದು ಎರಡು ಮೂರು ನಿಮಿಷ ಬೇಯಬೇಕು. ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಒಂದು ಬಾಣಲೆ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿ ಈರುಳ್ಳಿ ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಒಂದು ಅರ್ಧ ನಿಮಿಷ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಹುರ್ಕೊಂಡಿದ್ದೀನಿ. ಈರುಳ್ಳಿ ಹುರಿದಿದ್ದಾದಮೇಲೆ ಕ್ಯಾರೆಟ್ ಬೀನ್ಸು ಎರಡು ಒಟ್ಟಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರ್ಕೊತೀನಿ. ಇದು ಒಂದು ಅರ್ಧ ನಿಮಿಷ ಅಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ನಾನು ಕೈ ಬಿಡ್ದಂಗೆ ಹುರ್ಕೋತಾ ಇದ್ದೀನಲ್ಲ, ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಯಾಪ್ಸಿಕಮ್ ಹಾಕ್ಕೊಂಡು ಈ ಥರ ಕೈ ಬಿಡ್ದಂಗೆ ಹುರ್ಕೊಂಡಿದ್ದೀನಿ. ನಾನು ಆ ಕಡೆ ಈ ಕಡೆ ಹೋದಾಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಹೋಗಿರ್ತೀನಿ. ನೋಡಿ, ಈ ರೀತಿ ಹುರ್ಕೊತಾ ಇದ್ದೀನಿ. ಇವಾಗ ಇದು ಪಾಸ್ತಾ ಕೂಡ ಬೆಂದೈತೆ. ನೋಡಿ, ಬೆಂದು ಪಾಸ್ತಾ ಕೂಡ ಬೆಂದೈತೆ. ಟೊಮೊಟೊನ ಹಾಕ್ಕೊಂಡು ನಾನು ಸ್ವಲ್ಪ ತಣ್ಣಗಾಗಲಿ ಅದು ಅಷ್ಟು ಟೊಮೊಟೊ ಹಾಕ್ಕೊಂಡು ಹುರ್ಕೊತೀನಿ. ಟೊಮೊಟೊ ಸಾಫ್ಟ್ ಆಗೋಷ್ಟರಲ್ಲಿ ಈ ಪಾಸ್ತಾನ ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಬಸ್ಸಾರೆಲ್ಲ ಮಾಡಿಕೊಂಡ್ರೆ ಸೊಪ್ಪೆಲ್ಲ ಸೋಸ್ಕೋತೀವಲ್ವ, ಈ ರೀತಿ ತಗೊಂಡಿದ್ದೀನಿ ಜಾಲಿರೋ ಅಂಥದ್ದು. ಇವಾಗ ಇದಕ್ಕೆ ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣೀರು ಹಾಕ್ಕೊತೀನಿ. ಪಾಸ್ತಾ ಇನ್ನೂ ಸ್ವಲ್ಪ ಅಂಟಬಾರ್ದು, ನಾವು ಹಾಕಿ ಹುರಿಬೇಕಾದ್ರೆ ಅದು ಅಂಟುತ್ತೆ, ಅಂಟಬಾರ್ದು ಅಂತ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಸಾಫ್ಟ್ ಆಗೈತೆ. ಇಷ್ಟಾದರೆ ಸಾಕು. ಟೊಮೊಟೊ ಎಲ್ಲ ಸಾಫ್ಟಾಗಿ ತರಕಾರಿ ಕೂಡ ಬೆಂದೈತೆ. ಅರ್ಧ ತರಕಾರಿ ಬೆಂದಿರೋ ಸಾಕು. ಒಂದು ಸ್ಪೂನು ಮೆಣಸಿನ್ಕಾಯಿ ಪೌಡ್ರು, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನು ಗರಂ ಮಸಾಲ ಇಷ್ಟು ಹಾಕ್ಕೊಂಡು ಸ್ವಲ್ಪ ಮಸಾಲೆಗೆ ಉಪ್ಪು ಹಾಕ್ಕೊಂಡು ಇದನ್ನು ಹುರ್ಕೊತಾ ಇದ್ದೀನಿ. ನಾ ಪಾಸ್ತಾಗೆ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ. ಇಲ್ಲಿ ಈರುಳ್ಳಿ, ಟೊಮೊಟೊ, ತರಕಾರಿಗಷ್ಟೇ ಉಪ್ಪು ಹಾಕ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಹುರ್ಕೊಂಡಿದ್ದು ಆಗೈತೆ. ಮ ಆದಮೇಲೆ ಪಾಸ್ತಾ ಕೂಡ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಬಿಡಿ ಬಿಡಿಯಾಗೈತೆ. ನಾವು ಪಾಸ್ತಾ ಬೇಯಿಸಿದಾದ್ಮೇಲೆ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡ್ರೆ ಈ ರೀತಿ ಬಿಡಿ ಬಿಡಿಯಾಗಿರುತ್ತೆ. ನೋಡಿ, ಪಾಸ್ತಾ ಕೂಡ ಒಗ್ಗರಣೆ ಎಲ್ಲ ಆಗೈತೆ, ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇವಾಗ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸು, ಸ್ವಲ್ಪ tomato sauce. Tomato sauce green chilli sauce ಇಲ್ಲಾಂದರೆ ಓಕೆ ನಡೀತೈತೆ. ಒಂದು ಟೊಮೊಟೊ ಜಾಸ್ತಿ ಹಾಕಬೇಕು, ಇಲ್ಲಾಂದರೆ ಟೊಮೊಟೊ ರುಬ್ಬಿಟ್ಟು ಬೀಜ ಎಲ್ಲ ತೆಗೆದು ಟೊಮೊಟೊ ರುಬ್ಬಿಟ್ಟು ಕೂಡ ಫಿಲ್ಟ್ರ್ ಮಾಡಿ ಹಾಕೋಬೋದು. ಟೀ ಕಾಫಿ ಸೋಸ್ತೀವಲ್ಲ, ಅದ್ರಲ್ಲಿ ರುಬ್ಬಿಟ್ಟು ಟೊಮೊಟೊನ ಫಿಲ್ಟ್ರ್ ಮಾಡಿ ಅದನ್ನು ಕೂಡ ಹಾಕೋಬೋದು. ಇಲ್ಲ ಗ್ರೀನ್ ಚಿಲ್ಲಿ ಸಾಸ್ ಬೇಡ ಅಂದರೆ ಗ್ರೀನ್ ಚಿಲ್ಲಿ ಇರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ಹಾಕೋಬೋದು. ನಾನು ಸ್ವಲ್ಪ ಪೆಪ್ಪರ್ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇಷ್ಟಾದರೆ ಪಾಸ್ತಾ ರೆಡಿ ಆಯಿತು. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸ್ಗೆ ಹಾಕೋರಂತೂ ತುಂಬಾ ಚೆನ್ನಾಗಿ ತಿನ್ಕೊಂಡು ಬರ್ತಾರೆ. ಬಾಕ್ಸ್ ಫುಲ್ಲು ಖಾಲಿಯಾಗಿರುತ್ತೆ. ನೋಡಿ, ಇಷ್ಟು ಆಗೈತೆ. ಒಂದು ಇನ್ನೂರು ಗ್ರಾಮಲ್ಲಿ ಇವಾಗ ಸ್ವಲ್ಪ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಹಾಕ್ಕೊಡ್ತೀನಿ. ಮಧ್ಯಾಹ್ನ ಲಂಚಿಗೆ ಕೂಡ ಇದನ್ನೇ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಮೆತ್ತಗೆ ಇರುತ್ತೆ. ನಾವು ಇವಾಗ ಹೇಗೆ ಮಾಡಿರುತ್ತೀವೋ ಅದೇ ರೀತಿ ಇರುತ್ತೆ. ಟೊಮೊಟೊ ಟೊಮೊಟೊ ಸಾಸು ಎಲ್ಲ ಹಾಕಿ ಮಾಡೋದ್ರಿಂದ ಮಕ್ಕಳು ಮಧ್ಯಾಹ್ನ ತಿನ್ಬೇಕಾದ್ರೂ ಇದೇ ರೀತಿ ಇರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.